Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ಸೂಪರ್ ಆಗಿದ್ದೀನಿ ಬಸ್ಸೆ. ವಿವರ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಜಿರಳೆಗಳ ಕಾಟಕ್ಕೆ ಕೆಲವೊಂದು ಮನೆಯಲ್ಲಿರುವಂಥ ವಸ್ತುಗಳು ಉಪಯೋಗಿಸ್ಕೊಂಡು ಮದ್ದು ಮಾಡೋಣ. ಸೊ ಅದನ್ನು ಹಾಕೋದ್ರಿಂದ ಜಿರಳೆಗಳು ಬಂದರೂ ಅದು ತಿನ್ನೋದ್ರಿಂದ ಸತ್ತೋಗ್ಬಿಡತ್ತೆ. ಆ ಸ್ಮೆಲ್ ಕೂಡ ಆ ಜಿರಳೆಗಳು ಸತ್ತೋಗುತ್ತೆ. ಸೊ ಬನ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಇಲ್ಲಿ ನಾನು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಅದರಲ್ಲಿ ಮೂರು ಕರ್ಪೂರ, ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ತಗೊಳ್ಳಿ, ಚೆನ್ನಾಗಿರಬೇಕು ಗಮ್ ಅಂತ. ಜೊತೆಗೆ ನ್ಯಾಪ್ತೋಲಿನ್ ಬಾಲ್ಸು ಎರಡು, ಮತ್ತು ಬೋರಿಕ್ ಪೌಡರ್ ಅಂತ ಸಿಗತ್ತೆ, ಬೋರಿಕ್ ಆ್ಯಸಿಡ್ ಅಂತ ಸಿಗತ್ತೆ. ಅದು ಚಿಕ್ಕದಾದರೆ ತರ್ಟಿ ರುಪೀಸ್ಗೆಲ್ಲ ಸಿಗತ್ತೆ ನೋಡಿ. ಅದೊಂದು ಟೀ ಸ್ಪೂನಷ್ಟು ತೊಗೊಂಡ್ರೆ ಸಾಕು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಕ್ವಾಂಟಿಟಿ ಜಾಸ್ತಿ ಹಾಕ್ಕೋಬೋದು. ಇದು ನಾನು ತೋರಿಸ್ತೀನಿ, ಪಟ್ನಗಳ ಥರ ಮಾಡ್ಕೋಬೇಕಾಗತ್ತೆ. ನಂತರ ಇದನ್ನ ಪುಡಿ ಮಾಡ್ಕೋಬೇಕು. ಪೇಪರ್ ಮುಚ್ಚಿ ಕಲ್ಲಿಂದ ಪುಡಿ ಮಾಡ್ಕೊಳ್ಳಿ. ಮತ್ತು ಕಲ್ಲನ್ನ ತೊಳ್ಕೊಳ್ಳಿ. ನೀವೇನಾದರೂ ಬೇರೆ ಪದಾರ್ಥ ಮಾಡುವಾಗ ಸ್ಮೆಲ್ ಬರ್ತಾ ಇರುತ್ತೆ, ಯಾಕಂದರೆ ನ್ಯಾಪ್ತೋಲಿನ್ ಬಾಲು ತುಂಬಾ ಸ್ಮೆಲ್ ಇರೋದ್ರಿಂದ ಸ್ಮೆಲ್ ಜಾಸ್ತಿನೇ ಇರುತ್ತೆ. ಈಗ ಚಿಕ್ಕ ಚಿಕ್ಕದಾಗಿ ಪಟ್ನಗಳು ಮಾಡ್ಕೋಬೇಕು. ಸೊ ಎಲ್ಲ ರೀತಿ ಚಿಕ್ಕ ಚಿಕ್ಕದಾಗಿ ಪಟ್ನಗಳು ಮಾಡ್ಕೊಳ್ಳಿ. ಸ್ವಲ್ಪ ಪೌಡ್ರ್ ಹಾಗೆ ಉಳಿಸ್ಕೊಳ್ಳಿ. ಸೊ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಈ ಪಟ್ನಗಳಿಗೀಗ ಸ್ವಲ್ಪ ಹೋಲ್ಸ್ ಮಾಡ್ಕೋಬೇಕು. ಸ್ವಲ್ಪ ಉದುರ್ಬೇಕಲ್ಲ, ಆ ಸ್ಮೆಲ್ ಬರಬೇಕಲ್ವ ಘಾಟು, ಆದ್ದರಿಂದ ಒಂದು ಪಿನ್ ತೊಗೊಂಡು ನೀಟಾಗಿ ಹೋಲ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಮೊದಲು ತುಂಬ ವೀಡಿಯೋಸ್ ಹಾಕಿದ್ದೀನಿ ಜಿರಳೆಗಳದ್ದು, ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಇವತ್ತು ಕೊಡೋ ಟಿಪ್ಸ್ ಕೂಡ ನಿಮಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಂತರ ಈ ನೀರು ಅಂದರೆ ಈ ಸಿಂಕ್ ಹತ್ರ ಎಲ್ಲ ಹಾಕೋದಕ್ಕೆ ಪೇಪರ್ ಹಾಕಿದ್ರೆ ಬೇಗ ನೆಂದೋಗ್ಬಿಡತ್ತೆ. ಸೊ ಆದ್ದರಿಂದ ಈ ಥರ ಪೇ ಕವರೆಲ್ಲ ಹಾಕಿ ನೀವು ಪಟ್ನ ಕಟ್ಟಿಡೋದ್ರಿಂದ ಸ್ವಲ್ಪ ತೇವಾಂಶ ಎಲ್ಲನೂ ಸೇರಲ್ಲ, ಆಗ ಹಾಕಿರುವಂಥ ಪೌಡ್ರ್ ಕೂಡ ತೇವ ಆಗೋದಿಲ್ಲ. ಅದಕ್ಕೂ ಅಷ್ಟೇ ನೀಟಾಗಿ ಕಟ್ಬಿಟ್ಟು ಒಂದು ದಾರದಿಂದನೆಲ್ಲ ರಬ್ಬರ್ ಬ್ಯಾಂಡ ಹಾಕಿಬಿಟ್ಟು ಅದಕ್ಕೂ ಪಿನ್ನಿಂದ ಹೋಲ್ಸ್ ಮಾಡ್ಕೋಬೇಕು. ಹಾಕಿರುವಂಥ ಪದಾರ್ಥಗಳು ಗೊತ್ತಿರಬೇಕು, ಸ್ಟ್ರಾಂಗಾಗಿರುತ್ತೆ. ನ್ಯಾಪ್ತೋಲಿನ್ ಬಾಲ್ಸ್ ಆಗಿರ್ಬೋದು ಮತ್ತು ಕರ್ಪೂರ ಆಗಿರ್ಬೋದು, ತುಂಬಾ ಸ್ಟ್ರಾಂಗ್ ಇರುತ್ತೆ. ಆ ಸ್ಮೆಲ್ ಹಾಕಿ ಪುಡಿ ಮಾಡೋವಾಗೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ಗೆ ನಮಗೆ ಆಗಲ್ಲ, ಇನ್ನು ಆ ಇನ್ಸೆಕ್ಟ್ಸ್ ಎಲ್ಲ ಹೆಂಗಿರುತ್ತೆ ಹೇಳಿ. ಸೊ ಈಗ ಇದನ್ನೆಲ್ಲೆಲ್ಲಿ ಇಡಬೇಕಂದ್ರೆ ಈ ನಿಮ್ಮ ಎಲ್ಲೆಲ್ಲಿ ಜಿರಳೆ ಕಾಣಿಸುತ್ತೋ ನಿಮ್ಗೆ ಗೊತ್ತಿರುತ್ತಲ್ವ, ಸೊ ಆ ಜಾಗದಲ್ಲಿ ಅಂದರೆ ಗ್ಯಾಸ್ ಗ್ಯಾಸ್ ಸ್ಟವ್ ಕೆಳಗಡೆ, ಸಿಲಿಂಡ್ರ್ ಹತ್ರ, ಮತ್ತು ಸಿಂಕ್ ಹತ್ರ, ಕಿಚನ್ ಸಿಂಕ್ ಇರುತ್ತೆ ಅದ್ರ ಕೆಳಗಡೆ ನೀರೋಗುವಂಥ ಪೈಪ್ ಹತ್ರ ಅಲ್ಲೂ ಇಡಿ. ಮತ್ತು ರಾತ್ರಿ ಮಲಗುವಾಗ ಸಿಂಕ್ ಮೇಲೆ, ಸಿಂಕ್ ಒಳಗಡೆನೂ ಇಟ್ಕೊಂಬಿಡಿ ನೀವು. ನಾನು ಸಣ್ಣ ಸಿಂಕ್ ಕೆಳಗಡೆ ಮಾತ್ರ ನಿಮಗೆ ತೋರಿಸಿದ್ದೀನಿ, ನಾನು ಸ್ಕಿಪ್ ಆಗಿಬಿಟ್ಟಿದೆ. ಸಿಂಕ್ ಒಳಗಡೆನೂ ಬರ್ತಾ ಇರುತ್ತೆ, ಅಲ್ಲೂ ಇಡಿ. ನಂತರ ವಾಷಿಂಗ್ ಮಿಷಿನ್ ಹತ್ರ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮಮ್ಮ ಮನೆಯಲ್ಲಿ washing machine one hour run ಆಗೋದು ಎರಡು ಅವರ್ ಆದರೂ ಬಟ್ಟೆ ಕ್ಲೋಸ್ ಆಗ್ತದೆ. ಏನಪ್ಪ ಅಂದರೆ ಅದರೊಳಗಡೆ ಹೋಗಿ ಜಿರಳೆಗಳು ಸೇರ್ಕೊಳ್ಳೋದ್ರಿಂದ ಆ ಥರ ಆಗಿತ್ತು. ಆದ್ದರಿಂದ ವಾಷಿಂಗ್ ಮಿಷಿನ್ ಹತ್ರನೂ ಬರುತ್ತೆ ಮತ್ತು ಫ್ರಿಜ್ ಹತ್ರನೂ ಬರುತ್ತೆ. ಆದ್ದರಿಂದ ಅಲ್ಲೂ ಇದನ್ನು ಈ ಪಾಕೆಟ್ನ ಇಟ್ಬಿಡಿ. ನಂತರ ಮಂಚದ ಕೆಳಗಡೆ ಅದು ಇದೆಲ್ಲ ಐಟಮ್ ಇಟ್ಟಿರ್ತೀವಿ, ಇಟ್ಟಿಲ್ಲ ಅಂದರೂ ಕೂಡ ಆ ಜಿರಳೆಗಳಿಗೆ ಒಳ್ಳೆ ಜಾಗ. ಸೊ ಮಂಚದ ಕೆಳಗಡೆನು ಮತ್ತು ಬಟ್ಟೆಗಳ ಕೆಳಗಡೆ ಅಂತೂ ಬಟ್ಟೆಗಳು ಒಳಗಡೆ ಹೋಗಿ ಸೇರಿಕೊಂಡ್ರೆ ಎಷ್ಟು ಬಟ್ಟೆಗಳೆಲ್ಲ ತೂತು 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 ಮಾಡಿಬಿಡತ್ತೆ. ಸೊ ಬಟ್ಟೆಗಳ ಕೆಳಗಡೆ ನೀವು ಪಾಕೆಟ್ನ ಇಡೋದ್ರಿಂದ ನಿಮಗೆ ಒಳ್ಳೆ ಸೇಫ್ಟಿ ಇರುತ್ತೆ, ಬಟ್ಟೆಗಳನ್ನ ಕಚ್ಚೋಕ್ಕೆಲ್ಲ ಬಂದರೂ ಕೂಡ ಸತ್ತೋಗ್ಬಿಡತ್ತೆ. ಸೊ ನಂತರ ಸೆಲ್ಫಲ್ಲಿ ಅಂದರೆ ಡಬ್ಬಿಗಳಿರ್ತೀವಲ್ವ, ಅಲ್ಲಿ ನೀವೆಲ್ಲ ಪೇಪರ್ ಹಾಕೋದು, ನ್ಯೂಸ್ ಪೇಪರ್ ಏನಾದರೂ ಹಾಕಿದ್ರೆ ಪೌಡರ್ನ ಚೆಲ್ಕೊಂಡ್ಬಿಟ್ಟು ನಂತರ ನೀವು ಅದ್ರ ಮೇಲೆ ನ್ಯೂಸ್ ಪೇಪರ್ ಹಾಕಿ ಮತ್ತೆ ಡಬ್ಬಿಗಳು ಇಟ್ಕೊಳ್ಳಿ. ಆಗ ಹುಳ ಅಂದರೆ ಜಿರಳೆಗಳು ಏನೂ ಬರಲ್ಲ. ಈವನ್ ಹುಳ ಕೂಡ ಅಷ್ಟೇ ಬಂದರೆ ಕೂಡ ಸತ್ತೋಗ್ಬಿಡತ್ತೆ. ನಾನಿಲ್ಲಿ ಸುಮ್ಮನೆ ಪಾಕೆಟ್ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಮಾಡ್ಕೊಳ್ಳಿ. ನೀವು ಚೆ ಪೌಡ್ರನ್ನ ಚೆಲ್ಬಿಟ್ಟು ನ್ಯೂಸ್ ಪೇಪರ್ ಹಾಕಿ ನಂತರ ನೀವು ಡಬ್ಬಿಗಳು ಇಟ್ಕೊಳ್ಳಿ. ಎಫೆಕ್ಟಿವ್ ಆಗಿ ಸಖತ್ತಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಸೊ ಸ್ನೇಹಿತರೆ, ನೋಡ್ದಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಇನ್ಸ್ಟಾಗ್ರಾಮ್ ಒಂದೊಂದು ಲೈಕ್ ಕೊಡಿ. ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ಕನ್ನು ಫಾಲೋ ಮಾಡಿ. Thank you very much.